ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಕಾನೂನು ಕನ್ನಡ ಈ ಪಠ್ಯಪುಸ್ತಕದಲ್ಲಿರುವಂಥ 16ನೆಯ ಪಾಠ ಕೋ.ಚನ್ನಬಸಪ್ಪ ಇವರು ಬರೆದ ಒಂದು ಉಪಾಯ ಅನ್ನುವಂಥ ಈ ಪಾಠವನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಿಮ್ಮ ಪಾಠ್ಯಪುಸ್ತಕಕ್ಕೆ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಹಲವಾರು ಪಾಠಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ನಾವು ನೇರವಾಗಿ ಕಥೆಗೆ ಹೋಗೋಣ. ಒಂದು ಉಪಾಯ. ಯಾವುದೋ ಬರಬಾರದ ಭಾರೀ ಆಪತ್ತು ಬಂದವರಂತೆ ಮನೆಗೆ ಬಂದರು ಅವರು. ಬಾಯ್ಬಿಟ್ಟು ಹೇಳದಿದ್ದರೂ ಅವರ ಮನಸ್ಸಿನ ಭಾರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಏಕೆ ಹೀಗಿದ್ದೀರಲ್ಲ? ಭಯಂಕರ ಪೀಕಲಾಟ ಬಂದೈತೆ ಎಂದರು. ಏನಾಯಿತು? ಹೊಸಳ್ಳಿ ಪೊಲೀಸರು ಹುಸೇನಿನ ಅರೆಸ್ಟ್ ಮಾಡಿದ್ದಾರೆ. ಯಾಕೆ? ಸಾರಾಯಿ ಸ್ವಾಧೀನದಲ್ಲಿತ್ತೆಂದು ಎತ್ತು ಗಾಡಿ ಸಾರಾಯಿ ಜಾಡಿ ಹಿಡಿದು ಪಂಚನಾಮೆ ಮಾಡಿಕೊಂಡು ಹೋಗಿದ್ದಾರೆ. ನಾಳೆ ಕೋರ್ಟಿನ ಮುಂದೆ ಹಾಜರು ಮಾಡ್ತಾರೆ. ಸಾರಾಯಿ ಕೇಸಿಗೆ ಎಷ್ಟಕ್ಕೆ ಚಿಂತೆ ಮಾಡ್ತೀರಿ? ಖೂನಿಗೇನಿ ಕೇಸಾಯಿತು ಏನೋ ಅಂತ ಮಾಡಿದ್ದೆ. ಕಾನೂನು ಬಲ್ಲ ನಾನೇನೂ ಆ ಕೇಸನ್ನು ಅಷ್ಟೊಂದು ಘನ ಎಂದು ಭಾವಿಸಿರಲಿಲ್ಲ. ಆದರೆ 10 ವರ್ಷ ಜಿಲ್ಲಾ ಬೋರ್ಡ್ ಸದಸ್ಯರಾಗಿದ್ದು ತಾಲೂಕಿನಲ್ಲಿ ದೊರೆಯಂತೆ ವರ್ಚಸ್ಸು ಇದ್ದ ಅವರಿಗೆ ತಮ್ಮ ಸೇವಕನ ಮೇಲೆ ಬಂದಿದ್ದ ಈ ಸಾರಾಯಿ ಕೇಸು ಅವರ ಮರ್ಯಾದೆಯ ಮಾತಾಗಿತ್ತು. ಅವರ ಸಂಬಳದ ಆಳು ಶಿಕ್ಷೆ ಅನುಭವಿಸಿ ಜೈಲು ಪಾಲಾದರೆ ಅದು ಅವರಿಗೆ ಅಪಮಾನ. ಇಂಥವರ ಆಳು ಶಿಕ್ಷೆ ಅನುಭವಿಸಿದ ಎಂಬ ಕಳಂಕಗೂ ಅವರ ಮನೆತನಕ್ಕೂ ಬರುತ್ತದೆ. ಅದು ಅವರ ಚಿಂತೆ. ಅದಕ್ಕೆಲ್ಲ ಅಷ್ಟೊಂದು ಚಿಂತಿಸಬೇಡಿ. ಆದದ್ದಾದರೂ ಏನು? ಸ್ವಾತಂತ್ರ್ಯ ಪೂರ್ವದಲ್ಲಿ ದ್ವಿತೀಯ ಮಹಾಯುದ್ಧದ ಕಾಲದಲ್ಲಿ ನಮ್ಮ ಸಂಬಂಧಿ ಆಗಿನ ಮೈಸೂರು ಸೀಮೆಯ ಜಗಳೂರು ತಾಲೂಕಿನ ಸಾರಾಬು ಕಾಂಟ್ರಾಕ್ಟ್ ಮಾಡುತ್ತಿದ್ದರು. ಮದ್ರಾಸ್ ಆಧಿಪತ್ಯಕ್ಕೆ ಸೇರಿದ್ದ ಬಳ್ಳಾರಿ ಜಿಲ್ಲೆಯ ಕೊಟ್ಟ ಕೊನೆಯ ಹಳ್ಳಿ ಅದು. ದ್ವಿತೀಯ ಯುದ್ಧ ಮುಗಿದೊಡನೆ 1946ರಲ್ಲಿ ಮದ್ರಾಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಮಂತ್ರಿಮಂಡಲ ಬಂತು. ಮದ್ಯಪಾನ ನಿರೋಧ ಕಾಯ್ದೆಯನ್ನು ಕೂಡಲೇ ಜಾರಿಗೆ ತಂದರು. ಜಗಳೂರಿನ ಸಾರಾಬು ಅಂಗಡಿಗೆ ಸಂಬಂಧಿಸಿದ 8 ಗ್ಯಾಲನ್ ಸಾರಾಯಿ ಆಗ ನಮ್ಮೂರಿನಲ್ಲಿ ನಮ್ಮ ಸಂಬಂಧಿ ಕಣದ ಮನೆಯಲ್ಲಿ ದಾಸ್ತಾನು ಮಾಡಿದ್ದರು. ಬಳ್ಳಾರಿಯಲ್ಲಿ ಮದ್ಯಪಾನ ನಿರೋಧ ಕಾಯಿದೆ ಬಂದೊಡನೆ ಆ ಸಾರಾಯಿಯನ್ನು ಜಗಳೂರಿಗೆ ಸಾಗಿಸುವಾಗ ಪೊಲೀಸರಿಗೆ ಹೇಗೋ ಸುದ್ದಿ ಗೊತ್ತಾಗಿ ಬಳ್ಳಾರಿ ಜಿಲ್ಲೆಯ ಗಡಿಯಲ್ಲಿ ಅಡಗಿ ಕುಳಿತು ಗಾಡಿ ತರುಬಿ ಸಾರಾಯಿ ಸಹಿತ ಹುಸೇನಿಯನ್ನು ಹಿಡಿದುಕೊಂಡಿದ್ದರು. ಅದಕ್ಕೇಕೆ ಇಷ್ಟೊಂದು ಚಿಂತೆ? ಸೀನಿಯರ್ ಅವರನ್ನು ಕೇಳಿ ತಿಳಿಯೋಣ ಎಂದು ಇಬ್ಬರು ಸೀನಿಯರ್ ವೇಣುಗೋಪಾಲಾಚಾರಿ ಅವರ ಮನೆಗೆ ಹೋಗಿ ನಡೆದ ಸಂಗತಿ ತಿಳಿಸಿದೆವು.
ಹೇಗೆ ಮಾಡೋಣ ಸರ್? ಕೋರ್ಟಿನಲ್ಲಿ ಡಿಫೆಂಡ್ ಮಾಡೋದು. ಸಾರಾಯಿ ಎತ್ತುಗಾಡಿ ಸಹಿತ ಸಿಕ್ಕಿಬಿದ್ದಿದ್ದಾನೆ, ಹೇಗೆ ತಪ್ಪಿಸಿಕೊಳ್ಳೋದು? ಸಾರಾಯಿ ನಮ್ಮದಲ್ಲ ಅಂತ ಸಾಧಿಸೋದೇ ದಾರಿ, ಬೇರೆ ದಾರಿ ಇಲ್ಲ. ಹೇಗೆ ಸರ್? ಪಂಚನಾಮೆ ಮಾಡಿದ್ದಾರೆ, ಸಾರಾಯಿ ಜಾಡಿ ಇವೆ, ಎತ್ತುಗಾಡಿ ಸ್ಥಳದಲ್ಲೇ ಹಿಡಿದಿದ್ದಾರೆ. ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡಬಹುದು, ನೀವೇನು ಚಿಂತಿಸಬೇಕಾಗಿಲ್ಲ ಎಂದರು. ನೀವೇ ದಯವಿಟ್ಟು ನಡೆಸಿಕೊಡಬೇಕು. ಕೂಡ್ಲಿಗೆ ಹೋಗಿ ಬರಲು ನಿಮ್ಮ ಕಾರಿನ ಖರ್ಚು ಕೊಡ್ತೀನಿ, ಫೀಸು ಕೊಡ್ತೀನಿ, ಇದನ್ನು ಹೇಗಾದರೂ ಪಾರು ಮಾಡಬೇಕು. ಇಂಥ ಸಣ್ಣ ಪಾನ ನಿರೋಧ ಕೇಸಿಗೆ ಸೀನಿಯರ್ ವಕೀಲರನ್ನು ಗೊತ್ತು ಮಾಡಿ ಹೋಗಿ ಬರಲು ಕಾರಿನ ವೆಚ್ಚ ಭರಿಸಬೇಕೆಂದರೆ ಎಂಥ ಸಂಕಟದ ಪರಿಸ್ಥಿತಿ ಅವರಿಗೆ ಬಂದಿರಬೇಕು. ಆಗ ಪೆಟ್ರೋಲಿನ ಬೆಲೆ ಗ್ಯಾಲನಿಗೆ ಅಂದರೆ 4.5 ಲೀಟರಿಗೆ 15 ಆಣೆ, ಈಗಿನ 94 ಪೈಸೆ. ಖರ್ಚಾದರೂ ಆಗಲಿ, ಅಂತೂ ಹುಸೇನಿಯನ್ನು ಈ ಕೇಸಿನಿಂದ ಬಚಾವ್ ಮಾಡಲೇಬೇಕು ಎಂಬುದು ಅವರ ದೃಢ ಸಂಕಲ್ಪ. ಶ್ರೀ ವೇಣುಗೋಪಾಲಾಚಾರ್ಯರು ಕೇಳುವುದನ್ನೆಲ್ಲ ಕೇಳಿ, ನಾನು ಬರೋದಿಲ್ಲ, ಜೂನಿಯರ್ ಬರ್ತಾರೆ, ನನ್ನ ಕಡೆಗೆ ಕೈ ತೋರಿಸಿ, ಜೂನಿಯರ್ ಬರ್ತಾರೆ, ಅವರಿಗೆ ನಾನು ಎಲ್ಲ ಹೇಳಿಕೊಡ್ತೇನೆ ಎಂದರು. ಬೇಡಿ ಸರ್, ನೀವೇ ಬನ್ನಿ ಎಂದರು ಪಕ್ಷಗಾರರು. ಆಗ ನಾನಿನ್ನೂ ವಕೀಲನೆಂದು ಅಧಿಕೃತ ಸನದ್ ಪಡೆದಿರಲಿಲ್ಲ. ಮುಂಬೈ ಹೈಕೋರ್ಟಿಗೆ ಎನ್ರೋಲ್ಮೆಂಟ್ ಫೀ ತುಂಬಿದ್ದೆನಾದರೂ ಸನದ್ ಇನ್ನೂ ಬಂದಿರಲಿಲ್ಲ. ನಾನು ಹೇಳಿದೆ, ನನಗಿನ್ನೂ ಸನದ್ ಬಂದಿಲ್ಲ, ನಾನು ವಕಾಲತ್ತು ವಹಿಸಲು ಬರುವುದಿಲ್ಲ. ಕ್ರಿಮಿನಲ್ ಕೋರ್ಟ್ಗಳಲ್ಲಿ ವಕಾಲತ್ತು ಹಾಕುವುದು ಬೇಕಾಗಿಲ್ಲ. ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಪ್ರಕಾರ ಮ್ಯಾಜಿಸ್ಟ್ರೇಟರು ಯಾರಿಗಾದರೂ ಪರವಾನಗಿ ಕೊಡಬಹುದು. ನೀವು ಹೋಗಿ ಮನವಿ ಮಾಡಿಕೊಳ್ಳಿ, ಅಪ್ಪಣೆ ಕೊಡ್ತಾರೆ. ಒಂದು ವೇಳೆ ಕೊಡದಿದ್ದರೆ ಅಲ್ಲೇ ಯಾರನ್ನಾದರೂ ಗೊತ್ತು ಮಾಡಿಕೊಳ್ಳಿ, ನಾನಂತೂ ಬರುವುದಿಲ್ಲ ಎಂದು ಕೊನೆಯ ಮಾತನಾಡಿ ಬಿಟ್ಟರು. ಮರುದಿನ ಬೆಳಿಗ್ಗೆ ನಾನು ಕೂಡ್ಲಿಗೆ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹೋದೆ. ಅಷ್ಟು ಹೊತ್ತಿಗೆ ಹೊಸಳ್ಳಿ ಪೊಲೀಸರು ಹುಸೇನಿಯನ್ನು ಎತ್ತುಗಾಡಿ ಸಾರಾಯಿ ಜಾಡಿಗಳ ಸಮೇತ ಕೋರ್ಟಿಗೆ ಕರೆತಂದಿದ್ದರು. ಆಗಿನ ಕಾಲದಲ್ಲಿ ಮದ್ರಾಸ್ ದಂಡ ನ್ಯಾಯಾಲಯದ ನಡವಳಿಕೆಯ ಪ್ರಕಾರ ಮ್ಯಾಜಿಸ್ಟ್ರೇಟ್ ನ್ಯಾಯಾಂಗಣಕ್ಕೆ ಬಂದೊಡನೆ ಅರ್ಜಿದಾರರು, ಅರ್ಜಿದಾರರು, ಅರ್ಜಿದಾರರು ಎಂದು 3 ಬಾರಿ ನ್ಯಾಯಾಲಯದ ದಫೇದಾರ್ ಕೂಗಿದ. ಆಗ ಖಾಸಗಿ ಫಿರ್ಯಾದಿದಾರರು ಪೊಲೀಸರು ತಮ್ಮ ತಮ್ಮ ದೂರುಗಳನ್ನು ದಂಡ ನ್ಯಾಯಾಧೀಶರಿಗೆ ಸಲ್ಲಿಸುತ್ತಿದ್ದರು. ಹುಸೇನಿಯನ್ನು ಕಟಕಟೆಯೊಳಗೆ ನಿಲ್ಲಿಸಿದ ಕೂಡಲೇ ನಾನು ಎದ್ದು ನಿಂತು, ಆರೋಪಿಯ ಪರ ನಾನು ಹಾಜರಾಗಲು ಅಪ್ಪಣೆ ಕೊಡಬೇಕು ಎಂದು ಪ್ರಾರ್ಥಿಸಿದೆ. ಆಗ ದ್ವಿತೀಯ ದರ್ಜೆ ದಂಡ ನ್ಯಾಯಾಧೀಶರಾಗಿದ್ದ ಶ್ರೀ ಮೈದೂರು ರಾಮರಾಯರು ಸ್ವಲ್ಪ ಮುಂದಕ್ಕೆ ಬಾಗಿ ಮೆಮೊ ಆಫ್ ಅಪಿಯರೆನ್ಸ್ ಹಾಕಿ ಎಂದರು.
ನನಗಿನ್ನೂ ಸನದ್ ಬಂದಿಲ್ಲ. ತಮ್ಮ ವಿಶೇಷ ಅಪ್ಪಣೆ ಆದರೆ ಮಾತ್ರ ನಾನು ಕೇಸು ನಡೆಸಲು ಬಂದೀತು. ಓಹೋ, ಅಗತ್ಯವಾಗಿ ಕೊಡೋಣ. ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ನಲ್ಲಿ ಆ ಅಧಿಕಾರ ನನಗಿದೆ, ಹಾಕಿ ಹಾಕಿ ಎಂದು ಪ್ರೋತ್ಸಾಹದ ದನಿಯಲ್ಲಿ ಹೇಳಿದರು. ಆದರೆ ಧೈರ್ಯ ಸಾಲದು. ಹೊಸಪೇಟೆಯಿಂದ ತಮ್ಮ ಕೆಲಸಕ್ಕಾಗಿ ಬಂದಿದ್ದ ನನ್ನ ಸ್ನೇಹಿತರಾದ ಶ್ರೀ ಗುರುಶಂಕರಯ್ಯನವರು ನನ್ನೊಡನೆ ಹಾಜರಾಗಲು ವಿನಂತಿಸಿಕೊಂಡೆ. ಅವರು ಒಪ್ಪಿದರು. ಅಂದು ಆರೋಪಿಯನ್ನು ಜಾಮೀನಿನ ಮೇಲೆ ಬಿಡಿಸಿಕೊಂಡು ಎತ್ತುಗಾಡಿಯನ್ನು ಬಿಡಿಸಿಕೊಂಡು ಊರಿಗೆ ಕಳಿಸಿದೆ. ಕೇಸು 4-6 ತಿಂಗಳು ನಡೆಯಿತು. ಸಾರಾಯಿ ನಮ್ಮದಲ್ಲವೇ ಅಲ್ಲ ಎಂಬುದಾಗಿ ಸಾಧಿಸಬೇಕೆಂದು ಶ್ರೀ ವೇಣುಗೋಪಾಲಾಚಾರ್ಯರು ಹೇಳಿಕೊಟ್ಟಿದ್ದರು. ಹಾಗೆಯೇ ನಾನು ಪ್ರಾಸಿಕ್ಯೂಷನ್ ಸಾಕ್ಷಿಗಳನ್ನು ಪಾಟಿ ಸವಾಲು ಮಾಡಿದ್ದೆ. ಆದರೆ ಈ ನಿಲುಮೆ ಬಹು ದುರ್ಬಲ ಎಂಬುದು ನನಗೆ ಗೊತ್ತಿತ್ತು. ಆದ್ದರಿಂದ ಸೀನಿಯರ್ ಹೇಳಿಕೊಟ್ಟಿದ್ದ ಉಪಾಯದ ಜೊತೆಗೆ ನಾನೊಂದು ಉಪಾಯ ಯೋಚಿಸಿದ್ದೆ. ಜಾಡಿಯಲ್ಲಿದ್ದ ದ್ರವ ಸಾರಾಯಿಯೇ ಅಲ್ಲ ಎಂದು ಸಾಧಿಸಲು ಹೊರಟಿದ್ದೆ. ಇದೂ ಕಷ್ಟ ಎಂಬುದು ನನಗೆ ಗೊತ್ತಿತ್ತು. ಆದರೆ ಒಂದು ಕುರುಡು ಸಾಹಸಕ್ಕೆ ತೊಡಗಿದ್ದೆ. ಬೆಳಗಿನ ಜಾವ ಪಂಚನಾಮ ಮಾಡಿದ್ದರು. ಪಂಚನಾಮಕ್ಕೆ ಸಾಕ್ಷಿ ಹಾಕಿದವರಲ್ಲಿ ವೃದ್ಧರೊಬ್ಬರಿದ್ದರು. ಅವರು ಸಾಕ್ಷ್ಯ ಹೇಳಿ ಮುಗಿಸಿದ ಮೇಲೆ ನಾನು ಪಾಟಿ ಸವಾಲಿ ಮಾಡುತ್ತಾ, ಜಾಡಿಗಳಲ್ಲಿದ್ದುದು ಸಾರಾಯಿ ಅಂತ ಹೇಗೆ ಹೇಳ್ತೀರಿ? ವಾಸನೆ ನೋಡಿದರೆ ಗೊತ್ತಾಗುವುದಿಲ್ಲವೇ ಎಂದರು. ಸಾರಾಯಿ ತುಂಬಿದ್ದ ಜಾಡಿ ಬರಿದಾದ ಮೇಲೆ ನೀರು ತುಂಬಿಬಿಟ್ಟರೆ ಆ ನೀರೂ ಸಾರಾಯಿ ವಾಸನೆ ಇರ್ತದೆ ಅಲ್ವೇ? ಹೌದು, ಆದರೆ ಆ ಜಾಡಿಗಳಲ್ಲಿ ಇದ್ದುದು ಸಾರಾಯಿನೇ ಎಂದು ದೃಢವಾಗಿ ಹೇಳಿದರು. ನೀವು ಜಾಡಿಗಳಲ್ಲಿ ಇದ್ದುದನ್ನು ಕೈಗೆತ್ತಿಕೊಂಡು ವಾಸನೆ ನೋಡಿದ್ದೀರಾ ಎಂದು ಕೇಳಿದರು. ಇಲ್ಲ ಎಂದು ಸ್ವಲ್ಪ ಜೋರಾಗಿಯೇ ಹುಂಕರಿಸಿದರು. ಸ್ವಲ್ಪ ಸಿಟ್ಟು ಅಸಮಾಧಾನದಿಂದ. ಸಾರಾಯಿ ವಾಸನೆ ಹೇಗಿರುತ್ತದೆ ಎಂದು ನಿಮಗೆ ಗೊತ್ತಿಲ್ಲ ಎಂದು ಕೇಳಿದೆ. ಗೊತ್ತಿಲ್ಲವೇನು? ಸಾರಾಯಿ ವಾಸನೆ ಗೊತ್ತಾಗುತ್ತದೆ. ಎಂದಾದರೂ ಕೈಗೆತ್ತಿಕೊಂಡು ವಾಸನೆ ಅಥವಾ ರುಚಿ ನೋಡಿದ್ದೀರಾ? ಅವರಿಗೆ ಭಯಂಕರ ಸಿಟ್ಟು ಬಂದು, ಏ, ಏನೆಂದು ಕೇಳಿದೆ ಎಂದು ನನ್ನನ್ನು ಹೊಡೆಯುವಂತೆ ಗುಡುಗಿದರು. ಶ್ರೀರಾಮರಾಯರು, ಹಾಗೆಲ್ಲ ನೀವು ವಕೀಲರನ್ನು ಗದರಿಸಬಾರದು. ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿ. ಕೇಳಬಾರದ ಪ್ರಶ್ನೆ ಆದರೆ ನಾನೇ ಅವರನ್ನು ತಡೆಯುತ್ತೇನೆ. ಇದು ಕೇಳಬಾರದ ಪ್ರಶ್ನೆಯಲ್ಲ, ಉತ್ತರ ಕೊಡಿ ಎಂದು ಅಧಿಕಾರವಾಣಿಯಿಂದ ಆಜ್ಞೆ ಮಾಡಿದರು. ಇಲ್ಲ ಎಂದು ಗಟ್ಟಿಯಾಗಿ ಉತ್ತರ ಕೊಟ್ಟರು. ಪಾಟಿ ಸವಾಲು ಮುಗಿಸಿ ಕುಳಿತೆ. ಆಗ ಅಂದರೆ 1940, 46, 47ರಲ್ಲಿ ರಾಸಾಯನಿಕ ತಜ್ಞರಿಂದ ತಜ್ಞ ಅಭಿಪ್ರಾಯವನ್ನು ತರಿಸಿಕೊಳ್ಳುವ ಪರಿಪಾಠ ಕಾನೂನು ಇರಲಿಲ್ಲ. ತಜ್ಞರ ಅಭಿಪ್ರಾಯವನ್ನು ಈ ದ್ರವದ ಬಗ್ಗೆ ತರಿಸಿಕೊಂಡಿರಲಿಲ್ಲ. ಆದ್ದರಿಂದ ಪಂಚರು ಪೊಲೀಸರು ಹೇಳುವ ಸಾಕ್ಷ್ಯವೇ ಆಧಾರ.
ಅವರ ಮಾತು ನ್ಯಾಯಾಲಯ ಒಪ್ಪಿಕೊಂಡರೆ ಮಾತ್ರ ಆರೋಪ ಸಿದ್ಧವಾಗುತ್ತಿತ್ತು. ಆ ದಂಡ ನ್ಯಾಯಾಧೀಶರು ನ್ಯಾಯಶಾಸ್ತ್ರ ಪರಿಣತರಲ್ಲ, LLB ಅಥವಾ BL ಪದವಿ ಪಡೆದವರಲ್ಲ. ಅವರು ಕಂದಾಯ ಇಲಾಖೆಯಲ್ಲಿ ಗುಮಾಸ್ತರಾಗಿ ಸೇರಿ ಅಷ್ಟು ಹೊತ್ತಿಗೆ ತಹಶೀಲ್ದಾರರಾಗಿ ಒಂದು ವರ್ಷ, ಹೆಚ್ಚೆಂದರೆ 2 ವರ್ಷ ಮಾತ್ರ ದ್ವಿತೀಯ ದರ್ಜೆ ದಂಡ ನ್ಯಾಯಾಧೀಶರು ಎಂದು ನೇಮಕಗೊಂಡವರು. ಆ ತರುವಾಯ ಮತ್ತೆ ತಹಸೀಲ್ದಾರರಾಗಿ ಮರಳಿ ಕಂದಾಯ ಇಲಾಖೆಗೆ ಹೋಗುವವರು. ಜಿಲ್ಲಾ ನ್ಯಾಯಾಧೀಶರಿಗಿಂತಲೂ ಕೆಲವು ವಿಚಾರಗಳಲ್ಲಿ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗಿಂತಲೂ ಹೆಚ್ಚು ತಿಳಿದವರಾಗಿದ್ದರು. ತೀರ್ಪಿನ ದಿನ ಶಿಕ್ಷೆ ಆಗಿಯೇ ಆಗುತ್ತದೆ ಎಂದು ಅಪೀಲು ಮಾಡಿಕೊಳ್ಳಲು ಸಿದ್ಧವಾಗಿಯೇ ಹೋಗಿದ್ದೆ. ಆದರೆ ಆಶ್ಚರ್ಯ ಕಾದಿತ್ತು. ದಂಡ ನ್ಯಾಯಾಧೀಶರು ತಮ್ಮ ತೀರ್ಪಿನಲ್ಲಿ ಜಾಡಿಗಳಲ್ಲಿದ್ದ ದ್ರವ ಸಾರಾಯಿಯೇ ಎಂಬುದು ನಿಸ್ಸಂದಿಗ್ಧವಾಗಿ ಸಿದ್ಧವಾಗಿಲ್ಲವಿರುವುದರಿಂದ ಆರೋಪಿಗೆ ಸಂಶಯದ ಸೌಲಭ್ಯವನ್ನು ಕೊಟ್ಟು ಬಿಡುಗಡೆ ಮಾಡಿದ್ದೇನೆ ಎಂದು ಅಭಿಪ್ರಾಯಪಟ್ಟು ಕೇಸು ವಜಾ ಮಾಡಿದರು. ಇದು ಬಹು ಸಣ್ಣ ಕೇಸು, ಆದರೆ ತಾಲೂಕಿನಲ್ಲಿ ಬಹುದೊಡ್ಡ ಸುದ್ದಿಯಾಗಿತ್ತು. ಇದರಲ್ಲಿ ಸಾಹುಕಾರರ ಮರ್ಯಾದೆಯ ಪ್ರಶ್ನೆ ಇತ್ತು, ಹಾಗೆಯೇ ಪೊಲೀಸರ ಪ್ರಾಮಾಣಿಕತೆಯೂ ಇತ್ತು. ಕೇಸು ವಜಾ ಆದಾಗ ಜನರ ನಾಲಗೆಗೆ ಆಹಾರ ಒದಗಿತ್ತು. ನನಗೆ ಗೊತ್ತಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ಒಮ್ಮೆ ಕೇಸಿನ ವಿಚಾರ ಎತ್ತಿದಾಗ ರಾಮರಾಯರು, ಈಗ ನಾನು ನ್ಯಾಯದೇವತೆಯ ಪೀಠದಲ್ಲಿ ಕುಳಿತಿದ್ದೇನೆ, ದೇವರು ಬುದ್ಧಿ ಕೊಟ್ಟಂತೆ ತೀರ್ಪು ಕೊಡುತ್ತೇನೆ, ದೈವದ್ರೋಹ ನ್ಯಾಯದ್ರೋಹ ಮಾತ್ರ ಮಾಡಲಾರೆ, ಕೇಸಿನ ಸುದ್ದಿ ಎತ್ತಬೇಡ ಎಂದು ಖಡಾಖಂಡಿತ ಹೇಳಿದರಂತೆ. ಈಗ ನ್ಯಾಯಾಂಗದ ಬಗ್ಗೆ ಜನರಾಡುವ ಮಾತು ಕೇಳಿದರೆ ನಿಶ್ಚಯವಾಗಿ ಬಹುದುಃಖವಾಗುತ್ತದೆ. ಒಮ್ಮೆ ಒಬ್ಬಾತ ಒಬ್ಬ ನ್ಯಾಯಾಧೀಶರು ಅಕ್ರಮ ಸಂಭಾವನೆ ಪಡೆದರು ಎಂದು ಹೇಳಿದಾಗ ಬೇರೆ ಇಲಾಖೆಯವರು ತಿನ್ನುವುದಿಲ್ಲವೇ ಎಂದು ಕೇಳಿದನಂತೆ. ಅದಕ್ಕೆ ಆ ಹಳ್ಳಿಯ ಅವಿದ್ಯಾವಂತ ಮುದುಕ ಹೀಗೆ ಉತ್ತರ ಕೊಟ್ಟ, ಬೇರೆಯವರು ಅನ್ಯಾಯ ಮಾಡ್ತಾರೆ, ಮಾಡಬಾರದ್ದು ಮಾಡ್ತಾರೆ ಅಂತೆ ಈ ಧರ್ಮಪ್ರಭುಗಳ ಮುಂದೆ ಬರ್ತೀವಿ ದೇವರು. ಈ ಧರ್ಮಪ್ರಭುಗಳೇ ಹಿಂಗಾದರೆ ಯಾರತ್ರ ಹೋಗಬೇಕು? ಹಡೆದವ ವಿಷ ಇಕ್ಕಿದ್ರೆ ಮಕ್ಕಳು ಹ್ಯಾಂಗೆ ಉಳಿದಾವು? ಎಲ್ಲಿ ಯಾರೇ ತಿಂದರೂ ಧರ್ಮಪ್ರಭುಗಳು ಮಾತ್ರ ತಿನ್ನಬಾರ್ದು ಎಂದು ಆತ ಗಲ್ಲಗಲ್ಲ ಬಡಿದುಕೊಂಡು ಕಣ್ಣೀರು ತಂದ. ಇದು ಜನ ನ್ಯಾಯಾಂಗದಿಂದ ನಿರೀಕ್ಷಿಸುವ ನಡತೆ. ಇದು ದಿನೇ ದಿನೇ ಕುಸಿಯುತ್ತಿರುವುದು ಬಹು ದುಃಖದ ಸಂಗತಿ. ಕಾನೂನು ವಿದ್ಯಾರ್ಥಿಗಳೇ, ಆ ಕೊನೆಯ ಸಂದೇಶವನ್ನು, ಕೊನೆಯ ಸಾಲುಗಳನ್ನು ಸರಿಯಾಗಿ ಗಮನದಲ್ಲಿ ಇಟ್ಟುಕೊಳ್ಳಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಕೋ.ಚನ್ನಬಸಪ್ಪ ಇವರು ಬರೆದ ಒಂದು ಉಪಾಯ ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.